ಏನಿದು ಶಿವು? ಹಾ, ಏನು ಮನೆಗೆ ಏನು ಹೇಳ್ದೆ ಏನು ಇಲ್ದೆ ಈಕೆ ಯಾವಕಿನ ಕಟ್ಕೊಂಡ್ ಬಂದು ನಿಂತ್ಕೊಂಡಿಯಲ್ಲ, ಏನ ಮಾನ ಮರ್ಯಾದೆ ಮೂರ್ ಕಾಸಿಗೆ ಮಾಡ್ಬಿಟ್ಟು ಬಿಡು. ಹಾ, ನಿನ್ನ ತಲೆ ಮ್ಯಾಗ ಕುಂದರ್ಸ್ಕೊಂಡೆಯಲ್ಲ ಒಬ್ಬನೇ ಮಗ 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 ಅಂತೇಳಿ. ಹಾ, ಇಂಥದ್ದು ಮಾಡಿಟ್ಟಲ್ಲ ನೀವು ನನಗೆ ತಲೆ ತಗ್ಸಂಗ್ ಮಾಡಿದೆ ನಿಮ್ಮ ಅಪ್ಪಂದ ನಂದು. ಹಾ ಭಾಗೀರಥಿ, ಏನಿದು? ಯವ್ವ, ನನಗೆ ತಲೆ ಗಿಮ್ಮನಕತೈತವ.
ಏನು ಶಿವು ಇದ್ರು? ಹಾಂ, ಯಾರನ್ನ ಕೇಳಿ ಈಗಿನ ಮದುವೆ ಮಾಡ್ಕೊಂಬಂದಿ? ಹಾಂ, ನನ್ನ ಮಾನ ಮರ್ಯಾದಿ ಮೂರು ಕಾಸಿಗೆ ಹರಸ್ ಹಾಕಿಬಿಟ್ಟಲ್ಲ ನೀನು. ಬೇಡ, ಈ ಮನ್ಯಾಗ ನಿನಗೆ ಇರಾಕ ಜಾಗ ಇಲ್ಲ. ನಿನ್ನ ಹೆಂಡತಿ ಕರ್ಕೊಂಡು ಇನ್ನ ಮೇಲೆ ನಾವು ತಂದೆ ತಾಯಿ ಸತ್ತಾರ ಅಂತ ತಿಳ್ಕೊಂಬಿಡು, ಮನ್ಯಾಗ ಬರಬೇಡ ನೀನು.
ಯಾ ಶಿವು, ಯಾಕೆ ಹಿಂಗ್ ಮಾಡಿದೆ? ಹಾ, ನಮ್ಮನ್ನ ಮಾನ ಮರ್ಯಾದೆ ಎಲ್ಲ ಕಳೆದಿಟ್ಬಿಟ್ಟಲ್ಲಪ್ಪ ನೀನು. ಹಾ, ತಲೆ ಎತ್ಕೊಂಡು ಅಡ್ಡಾಡ್ಲಾರಂಗ ಆತು. ನಮ್ಮ ಶಿವು ಹಂಗ ನಮ್ಮ ಶಿವು ಹಿಂಗಂತ ಎಲ್ಲರ ಮುಂದೆ ಹೇಳ್ಕೊತ ಅಡ್ಡಾಡ್ತಿದ್ದೆ ನೀನು. ಅಂತದ್ರಾಗ ನೀನು ಈ ತರ ಮಾಡ್ಬಿಟ್ಟಿ. ಯಾಕೆ ಇಂಥ ಚಾಯ್ ಬಂತು ನಿನಗೆ? ಈಕೆ ಏನ್ ಮಾಡಿಲ್ಲ ಅಂತದ್ ನಿನಗೆ? ಹಾ, ಏನ್ ಮಾಟ ಮಾಡ್ಸ್ಕೊಂಡ್ ಬಂದೆ? ಏಯ್ ಡುಮ್ಮಿ, ನಮ್ಮ ಮನೆಗೆ ನೀ ಸರಿ ಹೋದಕ್ಕೆ? ಹಾ, ಏನ್ ಮಾಟ ಮಾಡಿಸಿ ನನ್ನ ಮಗನ ಬುಟ್ಟಿಗೆ ಹಾಕೊಂಡಿ ನೀನು? ಹಾ, ನಿನ್ ನಿನ್ ಬಿಡಂಗಿಲ್ಲ ನೀನು. ನಮ್ಮ ಮನೆ ಬರಕ್ ಹೋಗ್ಬೇಡ, ನನ್ನ ಮಗ ಇರ್ತಾನ ಮನೆಗ, ನೀನು ಬರಕ್ ಹೋಗ್ಬೇಡ. ನಿಮ್ಮ ಅಪ್ಪ ಅವನ್ ಕರ್ಸ ಕರೆಸಿ ನೀನು ಏನ್ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ. ನನಗೆ ನನ್ನ ಮಗಳಿಗೆ ಅನ್ಯಾಯ ಮಾಡ್ಬಿಟ್ರಿ ನೀವಿಬ್ರು ಕೂಡಿ. ಹಾ, ಅವ ಶಿವ ಒಲ್ಲೆ ಒಲ್ಲೆ ಅಂದ್ರು ನೀವು ಮಾಡ್ತೀನಿ ಮಾಡ್ತೀನಿ ಅಂದ್ರಿ. ಏಳು ಗಂಟೆಗೆ ಮದುವೆ, ಪ್ಯಾಟಿಗೆ ಹೋಗಿ ಅದನ್ನ ತರ್ನ ಇದನ್ನ ತರ್ನಂದೆ. ಈಗ ನನ್ನ ಮಗಳಿಗೆ ಏನ್ ಮಾಡ್ಬೇಕು ಹೇಳಕಿ? ಹಾ ಸರಿ, ಬೇಡ, ನಿಮ್ಮ ಸವಾಸನ ಬೇಡ. ಇನ್ನು ಮೇಲೆ ನಿಮ್ಮ ಅಕ್ಕ ನಾನು ನೋಡಂಗಿಲ್ಲ. ನಾನು ಈಗ ನಾವು ಹೊಂಟು ಬಿಡ್ತೀನಿ ನನ್ನ ಮಗಳು ಕರ್ಕೊಂಡು. ಕಾಕ ಚಲೋ ಮಾಡಿದೆಪ್ಪ, ಯಪ್ಪ ಚಲೋ ಮಾಡಿಬಿಟ್ಟಿ, ನಾವು ಓಕೆ ಅಪ್ಪ.
ಏ ಸುಮ್ಮನಿರತಿ. ಹಾ, ನಮ್ಮ ಅಪ್ಪಗೆ ಏನಂತಿ ನೀನು? ನಾ ಹೇಳಿಲ್ಲ ನಿನಗೆ? ಮೊದಲೇ ಹೇಳಿನಿ ನಮ್ಮ ಮದುವೆ ಆಗಂಗಿಲ್ಲ, ಆಕಿ ಇಷ್ಟ ಇಲ್ಲ ಅಂತಂದು. ಮತ್ತೇನು ಮೋಸ ಮಾಡಿದ್ದು ನಿನಗೆ? ಏನು ಅನ್ಯಾಯ ಮಾಡಿದ್ದಿ? ಸುಮ್ ಸುಮ್ಮನೆ ಏನೋ ಒದಕ್ ಹೋಗ್ಬೇಡ. ನಿನಗೆ ಇರ್ತಿದ್ರು ಇರ್ತಿದ್ರು ಇಲ್ಕಂದ್ರೆ ಹೋಗ್ತಿದ್ರು ಹೋಗು. ಯಪ್ಪ ಯವ್ವ, ನಾ ನಿಮ್ಮಿಬ್ರಿಗೂ ಮೊದ್ಲ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ದೆ, ನಾ ಮದುವೆ ಆಗಂಗಿಲ್ಲ, ನನ್ನ ಪ್ರೀತಿ ಇಷ್ಟ ಇಲ್ಲ ಅಂತ ಹೇಳಿ. ಏನಾದ್ರೂ ನೀವು ಏಳಕ್ಕ ಮದ್ವಿ ಹಂಗ ಹಿಂಗ ಅಂತ ಹೇಳಿ ನಿಂತ್ರಿ. ನಾ ಏನು ದಿಕ್ಕು ತೋಚದಲಾರಂಗ ನಾ ಹೋಗಿ ಗುಡಿಯಾಗ ಹೋಗಿ ತಾಯಿ ಕರ್ಕೊಂಡು ಬಂದೀನಿ. ನೀವು ಚಂದಾಗ ಮನೆ ಕರ್ಕೊಂಡ್ರೆ ನಿಮ್ಮಿಬ್ರು ನೋಡ್ಕೊಂಡು ಚಂದಾಗ ಇರ್ತೇವೆ, ನಾವು ಬಳೆ ಮಾಡ್ತೇವೆ. ಒಲ್ಲೆ ಅಂದ್ರೆ ನಮ್ಮ ಮುತ್ಯಾಂದ ಮನಿ ಐತಲ್ಲ, ಹಳೆ ಮನಿ, ನಾ ಅಲ್ಲಿ ಹೋಗಿ ಜೀವನ ಮಾಡ್ತೀನಿ. ಅದಕ್ಕೂ ಇರಬೇಡ ಅಂತ ಹೇಳಿ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅಲ್ಲಿ ಮುತ್ತೆ ನನ್ನ ಹೆಸರೇ ಮಾಡಿಟ್ಟು ಹೋಗ್ಯಾನ, ಅಲ್ಲಿ ಹೋಗಿರ್ತೇವೆ. ಇದ್ರ ಮೇಲೆ ನಿಮ್ಮ ಇಷ್ಟ, ಹೆಂಗೆ ಮಾಡ್ತೀರಿ ನೋಡಿ.
ಏಯ್, ನಮ್ಮ ಮನ್ಯಾಗ ಕಾಲಿಡು ತಕ್ಕದ್ದಲ್ಲ. ನಿಮ್ಮ ಮುತ್ತನ ಮನೆ ಐತಲ್ಲ, ನಿನ್ನ ಹೆಸರೇ ಮಾಡಲ್ಲ, ಹೋಗು ಅಲ್ಲಿ ಹೋಗಿ ಜೀವನ ಮಾಡು. ಈಕಿ ನಾನು ಸೊಸಿ ಅಂತ ಯಾವತ್ತೂ ಒಪ್ಕೊಳಂಗಿಲ್ಲ. ನಮ್ಮ ಮನೆಗೆ ನೀವು ಕಾಲಿಡಂಗಿಲ್ಲ. ನಡ್ರಿ, ಮಕ ತೋರಿಸ್ಬೇಡ್ರಿ, ನಿಂದ್ರಬೇಡ್ರಿ. ಈಗ ಒಂದು ನಿಮಿಷ. ಏ, ನೀವಿಬ್ರು ಹಿಂದೆ ನಿಂತಿರಲ್ಲ, ನಿಮಗೆ ಗೊತ್ತಾಗಂಗಿಲ್ಲ? ಹಾಂ, ಮದುವೆ ಮಾಡ್ಕೊಂಡ್ ಬಂದು ನಿಂತಿರಲ್ಲ, ನಿಮ್ಮ ಊರಾಗ ಬಿಟ್ಟಿದ್ದ ತಪ್ಪಾತ್ ನೋಡಿ. ನಾವು ಈಗ ಹೋಗಿ ಹೇಳ್ತೀನಿ ಅಲ್ಲಿ. ಹಾಂ, ಅಲ್ಲಿ ಪಟೇಲ್ರಿಗೆ ಹೋಗಿ ಹೇಳ್ತೀನಿ, ನಿಮ್ಮನ್ನು ಮೊದಲು ಊರಿಂದ ಆಚೆ ಇಡ್ರಿ ಅಂತ ಹೇಳ್ತೀನಿ. ನಡ್ರಿ ಇಲ್ಲಿ, ನೀವು ಒಂದು ನಿಮಿಷ ನಿಂದ್ರಕ್ಕೆ ಹೋಗ್ಬೇಡ್ರಿ ಇಲ್ಲಿ.
ಯಪ್ಪ, ಮದುವೆ ಆಗಿದ್ದು ನಾವಿಬ್ರು, ಅವ್ರೇನ್ ಮಾಡ್ಯಾರ? ಅವ್ರು ಈಗ ಅಲ್ಲಿ ದಾರ್ಯಾಗ ಬಂದು ಹಿಂಗ್ಯಾಕ್ ಮಾಡ್ಕೊಂಡ್ರಿ ಅಂತ ಹೇಳಿ ಬಂದು ನಿಂತಾರ ಅಷ್ಟೇ. ನೀ ಅವ್ರು ಏನಾಗ ಅನ್ನಕ್ ಹೋಗ್ಬೇಡ. ಅವ್ರೇನು ಮದುವೆಗೆ ಬಂದಿಲ್ಲ, ನಿಂತಿಲ್ಲ, ಅವ್ರು ಮಾಡ್ಸಿಲ್ಲ ಮದುವೆನ. ನೀ ಅವ್ರಿಬ್ರಿಗೆ ಏನಾರ ಅಂತಂದ್ರೆ ನೋಡ್, ಮತ್ತೆ ನಾನು ಕೋರ್ಟಿಗೆ ಹಾಕ್ಬೇಕಾಗತ್ತೆ. ನಾನು ಸ್ವ ಇಚ್ಛೆಯಿಂದ ನಾನು ಮದುವೆ ಆಗಿನಿ, ನನಗೂ ಕೋರ್ಟು ಕಾನೂನು ನನಗೂ ಎಲ್ಲ ಗೊತ್ತೈತಿ. ನೀ ಏನೋ ಮಾ ಹೇಳ್ತಕ್ಕದ್ದಲ್ಲ. ಪಟೇಲ್ರಿಗೆ ನಾನು ಹೇಳ್ತೀನಿ, ನನಗೆ ಇಷ್ಟ ಇಲ್ಲಾರ್ದು ಮದುವೆ ಮಾಡಕತ್ತಿದ್ರು, ಅದಕ್ಕೆ ನಾ ಇಷ್ಟ ಇಷ್ಟಪಟ್ಟು ನಾ ಮದುವೆ ಆಗಿನಿ ಅಂತಂದು. ಏನು ನಿನ್ಗೆ ಒಬ್ಬಂಗೆ ಗೊತ್ತೈತೇನ ಕಾನೂನು ಅದು? ಇವ್ರನ್ನ ಯಾಕೆ ಊರ್ ಬಿಡಿಸ್ತಿ? ಅವ್ರೇನ್ ಮಾಡ್ಯಾರ ಊರ್ ಬಿಡ್ಸಕ್? ಅವ್ರೇನ ಮದುವೆಯಾಗ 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 ಅಂತ ಏನು ಗಂಟು ಬಿದ್ದು ಮದುವೆ ಮಾಡ್ಸ್ಯಾರನ? ಹಾ ಯಪ್ಪ, ಇದು ಸರಿಯಲ್ಲ. ಹಂಗೇನಾರ ಅಂತಂದ್ರೆ ಮತ್ತೆ ನೀವು ಏನೇನು ಮಾಡಿರಿ ಏನೋ ನನಗೂ ಗೊತ್ತೈತಿ, ಅದನ್ನು ತೆಗಿತೀನಿ ಹೊರಗೆಲ್ಲ. ಹಾ, ಅಲ್ಲಿ ಬ ಇವ್ರವು ಏನಾಗಬೇಕು ನಿನಗೆ ಅದನ್ನ ಹೇಳ ನನಗೆ ಮೊದಲು. ಹಾ, ನೀವೇನು ಮಾತಾಡೋದು ನಾನು ಕೇಳಿಲ್ಲ ಅಂತ ತಿಳ್ಕೊಂಡೇನು? ಇವ್ರವ್ವ ಏನಾಗಬೇಕು ಮೊದಲು ಅದನ್ನ ಹೇಳ.
ಹೇಳ್ರಿ, ಯಾಕೆ ದನ ಬಡದವ್ರಿಗೆ ಹೌವಾರ್ ನಿಂತ್ಕೊಂಡಿಯಪ್ಪ? ಹಾ ಯವ್ವ, ನೀ ಯಾಕೆ ಮಕ್ಕ ಜೋತ್ ಬಿಡ್ಕೊಂಡಿದ್ದಿಲ್ಲ? ಏನು ಹೇಳ್ರಿ ಉತ್ತರ? ಹಾ ನಿಮ್ಗೆ ಹೇಳಾಕ ದಾರಿಲ್ಲ. ಸರಿ, ನಾವು ಗೌರಿಯರ ಮನೆಗೆ ಹೋಗ್ತೀನಿ, ಅವ್ರದ್ದು ಆಶೀರ್ವಾದ ತಗೋತೀವಿ. ಅವ್ರ ಮನೆಗೂ ನಾವ್ ಇರಂಗಿಲ್ಲ, ನಮ್ಮ ಮುತ್ತಿನ ಮನೆಗೂ ನಾ ಜೀವನ ಮಾಡ್ತೀನಿ ಆಯ್ತಾ? ಏನು ಬೇಕಾದ್ ಮಾಡ್ಕೊಡ್ರಿ. ನೀನು ಇವು ನಮ್ಮ ಗೌರಿ ಅವ್ವ ಏನು ಆಗ್ಬೇಕು ಅನ್ನೋದು ನಾನು ಹೊರಗೆ ತೆಗಿತೀನಿ. ಆಕಿ ನನ್ಗೆ ಅತ್ತೆ ಆಗ್ಬೇಕು ಅನ್ನೋದು ನನಗೆ ಅನ್ಸಾಕತೈತಿ, ತೆಗಿತೀನಿ. ನೀ ಏನು ಅನ್ಯಾಯ ಮಾಡಿ ಅದನ್ನು ತೆಗಿತೀನಿ. ಹಾ ನಾ ಈಗ ಹೋಗ್ತೀವಿ. ಗೌರಿ ನಡಿ, ಹೋಗೋಣ ನಡಿ ನಿಮ್ಮ ಮನೆಗೆ.
ಶಿವು ಶಿವು ಬಾರಪ್ಪ, ಆಕಿನ್ ಬಿಟ್ಟು ಬಾ. ನನಕ್ಕಿಂತ ಪ್ರೀತಿ ಹೆಚ್ಚೈತೆ ಆಕಿನ್ ಮೇಲೆ. ಶಿವು, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ, ಬಾ ಶಿವು, ಆಕಿನ್ ಬಿಟ್ಟು ಬಾ. ಆಕಿ ಯಾರು ನಿನಗ?
ಆಕಿ ಯಾರು ಅಲ್ಲ, ನಮ್ಮ ನನ್ನ ಹೆಂಡತಿ. ನಿನ್ನ ಮೇಲೆ ನನ್ನ ಪ್ರೀತಿ ಯಾವತ್ತೂ ಇರ್ತೈತಿ, ಅದೇನು ಕಡಿಮೆ ಆಗಂಗಿಲ್ಲ. ನೀ ಯಾವಾಗ ನನ್ನ ಹೆಂಡತಿನ ಈ ಮನೆ ಸಸಿ ಅಂತ ಒಪ್ಕೋತಿಯಲ್ಲ ಅವಾಗ ನಾನು ಬರ್ತೀನಿ. ಅಲ್ಲಿವರೆಗೂ ನಾ ಬರಂಗಿಲ್ಲ, ನಾನು ನೋಡಂಗಿಲ್ಲ ನಿಮ್ಮನ್ನು. ಆಯ್ತು, ಹೊರಡ್ತೇವೆ.
ಏನಿವ ನನ್ನ ಮಗ ಮೊನ್ನೆ ಮಾತಾಡೋದೆಲ್ಲ ಕೇಳಿಸ್ಕೊಂಡಾನ ಮತ್ತೆ? ಯಾವ ಕೇಳಿಸ್ಕೊಂಡಾನ, ಅದಕ್ಕೆ ಹಿಂಗೆ ಮಾತಾಡತ್ತಾರ. ಇದು ಎಲ್ಲಿಗೆ ಬಂದು ಮುಟ್ಟುತ್ತೋ?
ಕಮಲಕ್ಕ, ಕಮಲಕ್ಕ, ಅಣ್ಣರಿದ್ರು ಕರ್ಕೊಂಬಾ.
ಗೌರಿ, ಏನಿದು? ಇವನು ಲಗ್ನ ಮಾಡ್ಕೊಂಬಂದಿ? ಕಮಲ, ನನಗೆ ನಾನು ತಲೆ ತಿರ್ಗಾ ಹತ್ತೈತಿ. ಅಯ್ಯೋ, ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ.
ಗೌರಿ, ಯಾಕೆ ಹಿಂಗ್ ಮಾಡಿದಿ? ಹಾ ಹಾ ನಾವು ಊರಾಗಿರ್ಬೇಕಾ ಏನೋ ಹೋಗ್ಬೇಕು ಊರ್ ಬಿಟ್ಟು? ಹಾ ಒಂದ್ ಮಾತ್ರ ಹೇಳ್ಬೇಕಿಲ್ಲ ನಮಗೆ ಹಿಂಗೈತೆ ಅಂತಂದು. ಶಿವು, ನಾನು ನಿನ್ನ ಎಷ್ಟು ನಂಬಿದ್ನಪ್ಪ. ಹಾ ಕುತ್ತಿಗೆ ಬೈದ್ಬಿಟ್ರಲ್ಲಪ್ಪ ನೀವು, ನಮ್ಮ ಎಲ್ಲ ಇಬ್ರು ಗಂಡ ಹೆಂಡತಿದ್ದು ಕುತ್ತಿಗೆ ಬೈದ್ಬಿಟ್ರಿ ನೀವು. ಹಾ ಈಗ ಏನ್ ಮಾಡೋದು ಈಗ ಮುಂದೆ ಹೆಂಗಿದು? ಯಾಕ ನೀ ಲಗ್ನ ಮಾಡ್ಕೊಂಡ್ ಬಂದೆ? ನನಗೆ ಹೇಳ್ಬೇಕಿಲ್ಲ, ನಾನು ಬರ್ತಿದ್ನ್ಯಾ. ನಾನು ಬುಂದೆ ಗುಂಡಿ ಮತ್ತೆ ನೀ ಮಾಡ್ಲೇ ಇಲ್ಲ ಬುಂದೆ ಗುಂಡಿನ ನನಗೆ ಬೇಕು ಮತ್ತೆ ಈಗ. ಯವ್ವ ತಪ್ಪಾತು ಬೇವ, ನನ್ ತಪ್ಪಾತು. ಏನ್ ಮಾಡ್ಲಿ ನಾನು? ನನಗೆ ಅನಿವಾರ್ಯ ಆಗಿತ್ತು, ಇವ್ರನ್ನ ಬಿಟ್ಟಿರೋ ಶಕ್ತಿ ನನಗಿಲ್ವೇ ಯವ್ವ. ಅದಕ್ಕೆ ನಾನು ಈ ನಿರ್ಧಾರ ಮಾಡಿದೆ. ಯವ್ವ, ನಾನು ನಿನಗೆ ಹೇಳ್ಬೇಕಂದೆ ಎಷ್ಟೋ ಸಾರಿ, ಆದ್ರ ಹಿಂಗಾಗುತ್ತಂತ ಗೊತ್ತಿರ್ಲಿಲ್ಲ. ನನ್ ಕ್ಷಮಿಸ್ಬಿಡಿ ಯಪ್ಪ. ಯಪ್ಪ, ನೀ ಗಾಬರಿ ಆಗ್ಬೇಡ, ನಿನಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ ಅಂತ ಗೊತ್ತು, ಆದ್ರೆ ಏನ್ ಮಾಡ್ಲಿ, ನನಗೆ ನೀವು ಬೇಕು ಇವರು ಬೇಕು. ತಪ್ಪಾತು, ಎರಡೇಟ್ ಹೊಡೆದು ಬಿಡ್ರಿ, ಆದ್ರೆ ಹಿಂಗೆ ಗಾಬರಿ ನಿಂದಿರ್ಬೇಡ್ರಿ ಬೇಯವ್ವ.
ನಡ್ರಿ ಇಲ್ಲಿಂದ ಮೊದಲು ನಡ್ರಿ, ನನ್ನ ಮಕ್ಕ ತೋರಿಸ್ಬೇಡ್ರಿ ನೀವು, ನಡ್ರಿ.
ಕಮಲಕ್ಕ ಸಮಾಧಾನ ಮಾಡ್ಕೊ. ಹಾ ಹಿಂಗೆ ಈ ತರ ನಿಂತ್ಕೊಂಡ್ರೆ ಹೆಂಗ ಹುಡುಗರು ಏನ್ ಮಾಡ್ಬೇಕು ಹೇಳು? ಹಾ ಅದು ಹೆರ್ ಹೆದರ್ಕೊಂಡೈತೆ ಅದು ಹುಡುಗಿ ನೋಡಲಿ. ಹಾ ಸುಮ್ಮನೆ ರಾಮಣ್ಣ, ಕೈ ಮುಗಿತೀನಿ, ನಿಧಾನವಾಗಿ ಕೂತ್ಕೊಂಡು ಮಾತಾಡೋಣ್ರಿ ಅಂತ. ಹಾ ಹಂಗ ಇದನ್ ಮಾಡಕ್ ಹೋಗ್ಬೇಡ. ಅವ್ರು ನೀವು ಇಬ್ರು ಹಿಂಗ್ ಮಾಡಿದ್ರೆ ಅವ್ರು ಎಲ್ಲಿ ಹೋಗ್ಬೇಕು ಹೇಳು? ಹಾ ಸ್ವಲ್ಪ ಸಮಾಧಾನ ಮಾಡ್ಕೊಡ್ರಿ ಕಮಲವ್ವ, ಸಮಾಧಾನ ಮಾಡ್ಕೊರವ್ವ. ನನ್ನ ಮಗನ ಹಿಂದ ನಿನ್ನ ಮಗಳನ್ನ ಚೂ ಬಿಡಿಸಿ ಮದ್ವೆ ಮಾಡ್ಕೊಂಡೆಲ್ಲ, ಥೂ ನಿನ್ ಜಲಮಕ್ಕಿಷ್ಟ ಬೆಂಕಿ ಹಾಕ. ಹಾ ನಮ್ಮ ಮನೆಯಿಂದ ನಿನ್ನ ದೂರ ಇಟ್ರು ಬೆನ್ ಹಿಂದ ಬೇತಾಳ ತರ ಬಿದ್ದು ನಿನ್ನ ಮಗಳನ್ನ ಮತ್ತ ಏನ್ ಮಾಡ್ಲಿ? ಹಾ ನೀ ಈ ಊರಿಗೆ ಬರ್ತೀಯ ಅಂತ ಗೊತ್ತಿತ್ತಂದ್ರ ಪಟೇಲ್ರಿಗೆ ಹೇಳಿ ಈ ಊರಿಗೆ ಬಸ್ಕೊಡ್ತಿದ್ದಿಲ್ಲ ನಿಮ್ಮನ್ನ. ನಿನ್ನ ಕಡಿಕು ನಿನ್ನ ನಿನ್ನ ಸಾಕ್ಷಿ ಬಿಟ್ಟಿಲ್ಲ ನೀನು. ಹೋಗು, ಹಾಲು ಸಕ್ರೆ ಹಾಕೊಂಡು ಗಟ್ಟ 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 ಕುಡಿ ಹಾಲ್ನ. ನಿನ್ನ
ಏನ್ರಿ ಏನು ಮಾತಾಡ್ತೀರಿ ಅಕ್ಕರ? ಹಾಂ, ಸಂಬಂಧಿಕರಾಗಿ ಆಕಿಗೆ ಹಕ್ಕೈತಿ ತವ್ರ ಮನಿದು. ಒಂದು ದಿನ ಒಂದು ದಿನ ಆದ್ರೂ ತಂಗಿ ಹೆಂಗೆ ಅದಾಳ ಅಂಥೇಳಿ ನಿನ್ನ ಗಂಡ ಬಂದು ನೋಡಿದ್ನ? ಹಾಂ, ಇಲ್ಲ ಬಸ್ರಾಗ್ಯಾಳ ನಾನು ಹೆಂಡತಿ ಅಂತೇಳಿ ಹೇಳಿ ಕಳಿಸಿದೆ. ಹಾಂ, ಮನಿತನ ಬಂದ್ರೂ ಮನೆಗೆ ಕಿಲಿ ಹಾಕೊಂಡು ಹೋಗಿದ್ರಿ. ಎಷ್ಟು ರಾತ್ರಿ ತನಕ ಆದ್ರೂ ಬರಲಿಲ್ಲ. ಹಾಂ, ಒಂದು ಹಳ ಹಡದ್ರೂ ಏನು ಹಡ್ದಾಳ ಅಂತ ಬಂದರೆ, ಹಾಂ, ಒಂದು ಆರಾಮದಾಳ ಇಲ್ಲ ಏನಂತ ಕೇಳಿದರೆ, ನೀವು ಮೊದಲು ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕಬೇಕು, ನನ್ನ ಹೆಂಡತಿಗೆ ಬೆಂಕಿ ಹಾಕ್ತಾ ಅಂತ. ನಿನ್ನ ಮಗ ನಿಮ್ಮ ಮರಿ ನೋಡಕ್ಕೂ ಇಷ್ಟ ಇಲ್ಲ ನಮಗೆ. ಈ ಊರಿಗೆ ಬಂದು ಮಾತಾಡ್ಸಿದ್ರು ಮಾತಾಡ್ಲಾರ ನಿನ್ನ ಗಂಡ. ಹಾಂ, ಬೆನ್ನು ತಿರುಗಿಸ್ಕೊಂಡು ಯಾರಂತ ಗೊತ್ತಿಲ್ಲ ಅಂತ ಹೋದ್ರು. ಅಂಥದ್ದೇನು ಮಾಡ್ಯಾಳ ನಮ್ಮ ಕಮಲ? ಹೇಳ್ರಿ ಮೊದಲು, ಹೇಳಿ ಮಾತಾಡ್ರಿ, ಹಂಗೆ ಮಾತಾಡಕ್ಕೆ ಹೋಗ್ಬೇಡ್ರಿ. ಏನು ಈ ಊರಿಗೆ ಉಡ್ದಾರ ಕಟ್ರೇನ? ಹಾಂ, ಏನು ನಿಮ್ಮ ಅಪ್ಪಂದನ ಇದು ಊರು? ನೋಡು, ಸರಿಯಾಗಿ ಮಾತಾಡ್ರಿ ನೀವು.
ಏನ್ ಮಾಡ್ಯಾಳ ನಿನ್ ಹೆಂಡತಿ? ಕೇಳ ಹಕ್ಕಿನ ಬೈಲಿ ಹೇಳ್ತಾಳ. ಬಿಡಿಸಿ ಬಿಡಿಸಿ ಬಿಡಿಸಿ. ಏಯ್ ಹೇಳ, ನೀ ಏನೇನ್ ಮಾಡಿ ಅನ್ನೋದು ಹೇಳ.